ಪಡ್ಡಾಯ್ದ ಕರೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂಜನ ಬರ್ತಿರ್ಲಿಕ್ಕೆ ಉಡಾಯ್ದ ಕರೆ ಹರೇಕಳ ಕೈಡಲ್ ಗೊತ್ತು ಮಿಥುನ್ ಯಮರೈಕಲ್ ಒಂಜನ ಬರ್ತಿರ್ಲಿಕ್ಕೆ ಪಲ್ಲದ ಮೈನ್ ಮಲ್ಲರ ಫೈನಲ್ ಸಾಲೆ. ಪಡ್ಡಾಯ್ದ ಕರತ್ತ ಪಡ್ಡಾಯ್ದ ಕರತ್ತ ನಂದಳಿಕೆ ಶ್ರೀಕಾಂತ ಭಟ್ರ ಒಂಜನ ಬರ್ತಿರ್ಲಿಕ್ಕೆ ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಂಬಳದ ಪಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೈನ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಗಿಡ ಐನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಮುಡಾಯ್ದ ಕರೆಕ್ಟ್ ಬತ್ತನ ಹರಕಲ ಕೈಡಲ್ ಗೊತ್ತು ಮಿಥುನ್ ಎಂ ರೈಕಲ್ನ ಒಂದನೇ ನಂಬರ್ದರ್ಲೆಗೆ ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಂಬಳದ ಬಲ್ಲಮಲ್ಲ ವಿಭಾಗದ ರಡನೇ ಬಹುಮಾನ. ರಡನೇ ಬಹುಮಾನದ ತೀರ್ಪಡೈನ ಹರಕಲ ಕೈಡಲ್ ಗೊತ್ತು ಮಿಥುನ್ ಎಂ ರೈಕಲ್ನ ಒಂದನೇ ನಂಬರ್ದಲ್ಲಿ ಗಿಡ ಐನಾರೆ ವಿಜಾರ ಅಶ್ವತ್ಪುರ ಶ್ರೀನಿವಾಸ್ ಗೌಡರೇ. ಹನ್ನೊಂದು ತೊಂಬತ್ತೊಂಬತ್ತು ಹನ್ನೆರಡು ಇಪ್ಪತ್ತು.
ಬಲ್ಲದ ವಿಭಾಗದ ಇವತ್ತೇಳು ಜೊತೆ
ಉಸ್ಮಾರ್ ಪಡುಕ್ಕರೆ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ ನೆರ್ಲೆಗೆ ಮೂಡುಕರೆ ಬೊಮ್ಮರ ಬೆಟ್ಟಿ ಬಾಂಧವರ ನೆರ್ಲೆಗೆ ಪಲ್ಲು ದೈಲಿಯರನ ಫೈನಲ್ ಸಾಲೆ. ಪಡ್ಡಾಯ್ದ ಕರುತ್ತ ಪಡ್ಡಾಯ್ದ ಕರುತ್ತ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟನ ಎರ್ಲೋ ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಂಬಳದ ಬಲದ ವಿಭಾಗದ ಒಂದನೇ ಬಹುಮಾನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನೆರ್ಲೆಗೆ. ಒಂದನೇ ಬಹುಮಾನದ ತೀರ್ಪಡೈನ ಮಾಳಕಲ್ಲೇರಿ ಭರತ್ ಶರತ್ ಶೆಟ್ಟರ್ನ ಎರ್ಲೆಗಿಡ ಐನಾರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ. ಮೂಡಾಯ್ದ ಕರೆಟ್ ಬತ್ತನ ಬೊಮ್ಮರ ಬೆಟ್ಟು ಯುವಾಂದವರ್ನೆರ್ಲೆಗೆ ಇತಿಹಾಸ ಪ್ರಸಿದ್ಧವಾಯಿನ ಮೂಲ್ಕಿ ಸೀಮೆದ ಅರಸು ಕಂಬಳದ ಬಲದೆಲೆ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಬೊಮ್ಮರ ಬೆಟ್ಟು ಯುವಾಂದವರ್ನ ಎರ್ಲೆನ ಗಿಡ ಐನಾರೆ ಬೈಂದೂರ್ ಕೇರ್ಗಾಲ್ ಗರಡಿ ಮನೆ ಹರೀಶ್ ಪೂಜಾರ್.
ಭಾಗವಹಿಸಿದ ನಾಯಕ ಮಲೆ ವಿಭಾಗದ ಇರುವತ್ತೆರಡು ಜೊತೆ ಇರಲಿ.
ಬೋಳದ ಗುತ್ತು ಸತೀಶ್ ಶೆಟ್ಟನ ನಡ ನಂಬರ್ ಮೂಡು ಕರೆಕ್ಟ್. ಕಕ್ಕಪದ ಬೆರಂಗಾಲು ಬಾಬು ತನಿಯಪ್ಪ ಗೌಡರ್ನೆಲ್ಲ ಪಡು ಕರೆಕ್ಟ್. ನಾಬರದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ.
ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಕಕ್ಕಬದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರ್ನೆಲ್ಲಿಗೆ ಮೂಲ್ಕಿ ಸೀಮೆದ ಅರಸು ಕಮಲದ ನಾವರ್ದ ಮಲ್ಲ ವಿಭಾಗದ ಇನ್ನಿತ ಕೂಟದ ಒಂದನೇ ಬಹುಮಾನ. ಮೂಡು ಕರೆಟ್ ಬತ್ತನ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ರಡ ನಂಬರ್ದಲ್ಲಿಗೆ ಇಣಿತ ಕೂಟದ ನಾವರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಹನ್ನೊಂದು ಪಾಯಿಂಟ್ ತೊಂಬತ್ತ ಒಂದು, ಹನ್ನೆರಡು ಪಾಯಿಂಟ್ ಎಪ್ಪತ್ತ ಒಂಬತ್ತು. ಒಂದನೇ ಬಹುಮಾನ ತೀರ್ಪಡೈನ ಕಕ್ಕಬದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರ್ನ ನಾವರ್ದ ಮಲ್ಲ ವಿಭಾಗದಲ್ಲಿ ಗಿಡನಾರೆ ಕಕ್ಕಬದ ಪೆರಂಗಾಲು ಕೃತಿಕ್ ಗೌಡರು. ಮಣಿ ಪೂಜಾರಿ ಒರಿಲ್ಲ ತಾಟಿ ಬಟ್ಟು ಜಾರ. ಎರಡನೇ ಬಹುಮಾನ ತೀರ್ಪಡೈನ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ರಡ ನಂಬರ್ದಲ್ಲಿ ಗಿಡನಾರೆ ಬೈಂದೂರು ವಿಶ್ವನಾಥ ದೇವಾಡಿಗೆರು. ಅದು ಬಣ್ಣಗಳೆಲ್ಲ ಪುದರ್ಪಣೊಂದುಲ್ಲ.
ಅಂದು.
ಆ ಎರ್ಲೆನಲ್ಲಿ ಪುದರ್ಪಣ ಒಂದುಲ್ಲ, ಮಾತಾಡಲು ಗೊತ್ತಾವಡ ಅವು ಇರುವ ಒಂದು.
ಹ್ಮ್.
ಐಕ್ ಮಾತದ ಬಣ್ಣಗಳು ನಮ್ಮಡಪ್ಪ ಸಾಕಾರ ಕೊರಡು.
ಅಂದು.
ಐನಾತ್ ಪ್ರಯತ್ನ ಬರ್ತದೆ, ಐನಾತ್ ಬೇಗ ಕಂಬಳ ಮುಗಿಪುಲ್ಲ ಮುಗಿಪುನಲ್ಪ.
ಹ.
ಅಕ್ಲ ಸಾಕಾರ ಬೋಡು.
ಹ್ಮ್. ಮುನಿಯಾಲ್ ಉದಯ ಕುಮಾರ್ ಶೆಟ್ಟರ್ ನೇರಲು ಪಡ್ಡಾಯದ ಕರೆಕ್ಟ್. ನಲ್ಲೂರು ಬಜಗೋಲಿ ಶಿವಪ್ರಸಾದ್ ನಿಲಯ ದಿನೇಶ್. ಐತಾರ, ಸೋಮವಾರ, ಮಂಗಳವಾರ.
ಆ
ಹೋಗ್ತಾರೆ.
ನಾರಗುತ್ತು ಕುವೆತ ಬೈಲಗಲ ಮೂಡು ಕರೆಕ್ಟ್, ನಾರಾ ವಿದಗಲೆ ಪಡು ಕರೆಕ್ಟ್. ಅಟಬಲ ವಿಭಾಗದ ಫೈನಲ್ ಸ್ಪರ್ಧೆ. ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ನಾರಾವಿ ಯುವರಾಜ್ ಜೈನ್ರನ ಒಂದನೇ ನಂಬರ್ದಲ್ಲಿಗೆ ಇತಿಹಾಸ ಪ್ರಸಿದ್ಧ ಬೈನ ಮೂಲ್ಕಿ ಸೀಮೆದ ಅರಸು ಕಮಲದ ಅಡ್ಡಬಲ್ಲ ವಿಭಾಗದ ಇಣಿತ ಕೂಟದ ಒಂದನೇ ಬಹುಮಾನ. ಮೂಡು ಕರೆಕ್ಟ್ ಬತ್ತನ ನಾರ್ಯಗುತ್ತು ಕುಮೆತ್ತ ಬೈಲು ಬೋಳಿಯಾರು ಸಂತೋಷ್ ಕುಮಾರ್ ರೈಕಲ್ ಇರ್ಲೆಗೆ ಇಣಿತ ಕೂಟದ ಅಡ್ಡಬಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನ ತಿರುಪಡೆನ ನಾರವಿ ಯುವರಾಜ್ ಜೈನರ ಒಂದನೇ ನಂಬರ್ದಲ್ಲಿ ಎಂಗಿಡನಾರೆ ಬಡ್ಕಳ ಹರೀಶ್. ಎರಡನೇ ಬಹುಮಾನ ತೀರ್ಪಡೆನ ನಾರ್ಯಗುತ್ತು ಕುವೆತ್ತ ಬೈಲು ಬೋಳಿಯಾರು ಸಂತೋಷ್ ಕುಮಾರ್ ರೈಕಲ ಅಡ್ಡಬಲದೇರ್ಲಿನ ಪಲಾಯ್ಡಿ ಮುಟ್ಟಿನಾರೆ ಬಡ್ಕಲ ಪಾಂಡು. ಹನ್ನೊಂದು ಪಾಯಿಂಟ್ ತೊಂಬತ್ತ ಒಂದು, ಹದಿನಾಲ್ಕು ಪಾಯಿಂಟ್ ನಲವತ್ತ ಮೂರು.
ಮುನಿಯಾಲ ಉದಯಕುಮಾರ್ ಶೆಟ್ಟಿ ನೆರಳು ಪಡ್ಡದ ಕರೆಕ್ಟ್. ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲ್ಲ ದಿನೇಶ್ ಭಂಡಾರ್ ನೆರಳು ಮೂಡದ ಕರೆಕ್ಟ್. ನಾವರದಲ್ಲಿ ಭಾಗದ ಫೈನಲ್ ಸ್ಪರ್ಧೆ. ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಪಡ್ಡದ ಕರೆತ್ತ ಮುನಿಯಾಲು ಉದಯಕುಮಾರ್ ಶೆಟ್ಟರ್ನೆಲ್ಲಿಗೆ ಭಾಗವಹಿಸಾಯಿನ ನಾವರದಲ್ಲಿ ಭಾಗದ ಸೊನ್ಪತ್ತ ಒಂಜಿ ಜೊತೆರ್ಲೆಡೆ ಮೂಡೇ ಪಡ್ಡೆ ಜೋಡುಕರೆ ಕಮಲ ಕೂಟದ ಇಣಿತ ಕೂಟದ ಒಂದನೇ ಬಹುಮಾನ ಮುನಿಯಾಲು ಉದಯಕುಮಾರ್ ಶೆಟ್ಟರ್ನೆಲ್ಲಿಗೆ. ಮೂಡು ಕರೆಟ್ ಬತ್ತನ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲೆ ದಿನೇಶ್ ಭಂಡಾರ್ ನೆಲ್ಲಿಗೆ ಇಣಿತ ಕೂಟದ ನಾವರದಲ್ಲಿ ಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನ ತಿರುಪಡೆನ ಮುನಿಯಾಲ ಉದಯಕುಮಾರ್ ಶೆಟ್ಟರ್ನ ಎರ್ಲೆನ ಗಿಡನಾರು ಮಾಸ್ತಿಕಟ್ಟೆ ಕುಂದಬಾರಂದಡಿ ಸ್ವರೂಪಿರು. ಎರಡನೇ ಬಹುಮಾನ ತೀರ್ಪಡೆನ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ದಿನೇಶ್ ಭಂಡಾರ್ ನೆರ್ಲೆನ ಗಿಡನಾರು ಬೈಂದೂರು ವಿಶ್ವನಾಥ ದೇವಾಡಿಗರು. ಹನ್ನೆರಡು ಪಾಯಿಂಟ್ ಸೊನ್ನೆ ಏಳು, ಹನ್ನೆರಡು ಪಾಯಿಂಟ್ ಆರು ಒಂದು. ಬಹುಮಾನ ಪಡೆಯ ಇರ್ಲಿನ ಯಜಮಾನರಾಗ್ಲಿ ಇರ್ಲಿನ ಗಿಡನಾಗ್ಲಿ ತೀರ್ಪುಗಾರನಾಗ್ಲಿ ಮಾತಿರ್ಲ ಅರಮನೆತ್ತ ಚಾವಡಿಗೆ ಬರಡು ಪನ್ಪುನಂಚಿನ ವಿನಂತಿ ಮಲ್ತೊಂದುಲ್ಲ.